ನಾನು ಎಸ್ ಐ ಟಿಯ A D G P Chandrashekar ಅವರ ಲೆಟ್ರನ್ನ ಓದಿದೆ. ನಮ್ಮ ಸರ್ಕಾರ ಇರಬೇಕು ಇರುವಂಥ ಸಂದರ್ಭದಲ್ಲೂ ಈ ಅಧಿಕಾರಿಗಳು, I A S ಇರ್ಬೋದು, I P S ಇರ್ಬೋದು, ಈ ಅಧಿಕಾರಿಗಳ ಉದ್ದಟತನ, ಸಾರ್ವಜನಿಕವಾಗಿ ಹೇಳಿಕೆ ಕೊಡುವಂಥದ್ದು ಇಂಥದ್ದೆಲ್ಲ ಶುರುವಾಗಿತ್ತು. ನಮ್ಮ ಮೈಸೂರಿನಲ್ಲಿ ಒಬ್ಬರು ಜಿಲ್ಲಾಧಿಕಾರಿ ಬಂದವರು ಅವರ ಪ್ರತಿನಿತ್ಯನೂ ಕೂಡ ಹೇಳಿಕೆ ಕೊಡೋದ್ರಲ್ಲಿ ಕೂತಿದ್ರು. ಆಗ ನಿಮ್ಮ ಸರ್ವಿಸ್ ರೂಲ್ಸು ಈ ರೀತಿ ಸಾರ್ವಜನಿಕವಾಗಿ ಹೇಳಿಕೆ ಕೊಡಲಿಕ್ಕೆ ಅವಕಾಶ ಕೊಡಲ್ಲ ಅಂತ ಹೇಳಿ ನಾನು ಆಗ ಚೀಫ್ ಸೆಕ್ರೆಟರಿ ಗಮನಕ್ಕೆ ತಂದಿದ್ದೆ. ಮುಖ್ಯಮಂತ್ರಿ ಆಗಿದ್ದಂಥ ಬಸವರಾಜ ಬೊಮ್ಮಾಯಿ ಸಾಹೇಬ್ರ ಗಮನಕ್ಕೆ ತಂದೆ. ಆಗ ಚೀಫ್ ಸೆಕ್ರೆಟರಿ ವಂದಿತಾ ಶರ್ಮಾ ಅವರು ಒಂದು ಸರ್ಕ್ಯುಲರ್ನ ಇಶ್ಯೂ ಮಾಡಿ ಯಾವುದೇ ಅಧಿಕಾರಿ ಸಾರ್ವಜನಿಕವಾಗಿ ಹೇಳಿಕೆಯನ್ನು ಕೊಡಬಾರದು ಅಂತೇಳಿ ಹೇಳಿ ಸ್ಪಷ್ಟವಾಗಿ ಸೂಚನೆಯನ್ನು, ನಿರ್ದೇಶನವನ್ನು ಕೊಟ್ಟಿದ್ದಾರೆ. ಕುಮಾರಸ್ವಾಮಿ ಅವರು ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಅವರ ಹತ್ರ ಒಂದಷ್ಟು ದಾಖಲೆಗಳಿರ್ಬೋದು. ಆಮೇಲೆ ಅಧಿಕಾರಿಗಳು ಯಾವ ರೀತಿ ಮಾಡ್ತಾರೆ, ಎಲ್ಲೆಲ್ಲಿ ಬೇನಾಮಿ ಕಂಪನಿಗಳು ಮಾಡ್ತಾರೆ, ಈ ರಾಜಕಾರಣಿಗಳಿಗಿಂತ ಅಧಿಕಾರಿಗಳೇ ಕರಪ್ಟ್ ಇದ್ದಾರೆ ಅನ್ನೋದ್ರ ಬಗ್ಗೆ ಏನು ಹೊಸದ ಹೊಸದಾಗಿ ಹೇಳಬೇಕಾದ ಅಗತ್ಯ ಇಲ್ಲ. ಮೈಸೂರಿನಲ್ಲಿ ರಾಜಪಥ ಮಾಡ್ಬೇಕಾದ್ರೆ ನರುಮ್ ದುಡ್ಡು ಬರಬೇಕಾದ್ರೆ ಎಲ್ಲೆಲ್ಲಿ ಕಂಪನಿಗಳಿಗೆ ಕೊಟ್ಟರು, ಆಗಿನ ಇದ್ದಂಥ ಅಧಿಕಾರಿಗಳು ಯಾವ ರೀತಿ ಹೊಡೆದಿದ್ದಾರೆ ಅಂತ ನಮಗೆ ಕೂಡ ಗೊತ್ತಿದೆ. ಹಾಗಾಗಿ ಕುಮಾರಸ್ವಾಮಿ ಅವರಿಗೂ ಕೂಡ ಈಗ ಕೇಂದ್ರ ಸಚಿವರಾಗಿದ್ದಾರೆ, ಎಷ್ಟೋ ವಿಚಾರಗಳಿರ್ಬೋದು, ಡಾಕ್ಯುಮೆಂಟ್ಗಳಿರ್ಬೋದು, ಅವ್ರ ಹತ್ರ ಇರ್ಬೋದು. ಹಾಗಾಗಿ ಚಂದ್ರಶೇಖರ್ ಬಗ್ಗೆ ಅವರು ಆಧಾರವಿಟ್ಕೊಂಡೇ ಅವರು ಅಲಿಗೇಷನ್ ಮಾಡಿದ್ರು, ಅಧಿಕಾರಿಗಳು ಈ ರೀತಿ ಮಾಡಿದರೆ ಪರಿಸ್ಥಿತಿ ಏನಾಗುತ್ತೆ ಅಂತ ಹೇಳಿದರು. ಅವ್ರ ಬಗ್ಗೆ ಕುಮಾರಸ್ವಾಮಿ ಅವರು ಮಾಡಿರುವಂಥ ಅಲಿಗೇಷನ್ನು ಸತ್ಯಕ್ಕೆ ದೂರವಾಗಿದ್ದರೆ ಚಂದ್ರಶೇಖರ್ ಅವರು ಡಿಫಮೇಷನ್ ಕೇಸ್ ಹಾಕಲಿ, ಇಲ್ಲ ನಾನು ಸತ್ಯಸಂಧ, ನಾನು ಅಕ್ರಮ ಮಾಡಿಲ್ಲ ಅಂತ ಪ್ರೂವ್ ಮಾಡಲಿ. ಅದು ಬಿಟ್ಟು ಜಾರ್ಜ್ ಬರ್ನಾಡ್ ಶಾ ಅವರ ಕೋಟನ್ನು ಹಾಕಿ ಹಂದಿಗಳ ಜೊತೆ ಗುದ್ದಾಡಕ್ಕೆ ಹೋದರೆ ಮೈ ಕೆ ಕೆಸರಂಟುತ್ತೆ, ಹಂದಿಗೆ ಮಜಾ ಸಿಗುತ್ತೆ ಅಂತ ಹೇಳಿ ಒಬ್ಬ ಕೇಂದ್ರ ಸಚಿವರನ್ನು ಈ ರೀತಿ ತುಚ್ಛವಾಗಿ ಹೇಳಿಕೆಯನ್ನು ಕೊಟ್ಟು ಒಂದು ಸ್ಟೇಟ್ಮೆಂಟನ್ನು ಇಶ್ಯೂ ಮಾಡಿದ್ದಾರೆ. ನಿಮ್ಮ ಕೆಳಗಡೆ ಇರುವಂಥ ಅಧಿಕಾರಿಗಳು ನಿಮ್ಮ ಮನೆ ಗುಲಾಮ್ರಲ್ಲ ಚಂದ್ರಶೇಖರ್, ಯಾಕೆ ಯಾರಿಗೆ ನೀವು ಸ್ಟೇಟ್ಮೆಂಟನ್ನು ಇಶ್ಯೂ ಮಾಡಿದ್ರಿ? ಏನು ಅಧಿಕಾರಿಗಳು ನಿಮ್ಮ ಮನೆ ಕಾಯುವಂಥವ್ರು ಅವರು? ನಿಮ್ಮ ಅಧಿಕಾರಿಗಳಿಗೆ ನಿಮ್ಮ ಕೆಳಗಡೆ ಇರುವಂಥ ನಿಮಗೆ ಕೂಲಿ ಕಾರ್ಮಿಕರ, ಅವ್ರ ಸರ್ಕಾರಿ ಉದ್ಯೋಗಿಗಳವರು, ಅವರಿಗೆ ನೀವು ಬೋಧನೆ ಕೊಡುವಂಥದ್ದು. ಮೋರವರು ಕುಮಾರಸ್ವಾಮಿ ಅವರು ಮಂಡ್ಯದಲ್ಲಿ ಎರಡೂವರೆ ಲಕ್ಷಕ್ಕಿಂತ ಅಧಿಕ ಮಾರ್ಜಿನಲ್ಲಿ ಗೆದ್ದು ಬಂದು ಇವತ್ತು ಕೇಂದ್ರ ಸಚಿವರಾಗಿರುವಂಥವ್ರು, ಅವ್ರ ಬಗ್ಗೆ ಏನು ಮಾತಾಡ್ತೀರಿ? ಆಮೇಲೆ ನೀವೇನು ಕರ್ನಾಟಕ ಕೇಡರ್ ಆಫೀಸರಾ? ಹಿಮಾಚಲ್ ಕೇಡರ್ ಆಫೀಸರ್ ನೀವು, ಆಂಧ್ರದವ್ರು ನೀವು. ಹಿಮಾಚಲ್ ಕೇಡರ್ ನಿಮ್ಮ ಕೇಡರ್ ಯಾವ ಕೊಡ್ತಾರೆ, ಏನು ಬೇಸಿಸ್ ಮೇಲೆ ಕೇಡರ್ ಕೊಡ್ತಾರೆ? ನಿಮ್ಮ I P ಎಸ್ನಲ್ಲಿ ರ್ಯಾಂಕಿಂಗ್ ಮುಖಾಂತರ ಕೊಡ್ತಾರೆ. ನಿಮ್ಮ ಕಳಪೆ ರ್ಯಾಂಕಿಂಗ್ ಇದ್ದಿದ್ರಾಗ ನಿಮಗೆ ಹಿಮಾಚಲ್ ಪ್ರದೇಶ ಕೊಟ್ಟಿದ್ದಾರೆ. ಒಳ್ಳೆ ರ್ಯಾಂಕಿಂಗ್ ಇತ್ತಿದ್ರೆ ನಿಮಗೆ ಆಂಧ್ರ ಪ್ರದೇಶ, ಕರ್ನಾಟಕ ಸಿಗ್ತಾ ಇತ್ತು. ಕಳಪೆ ರ್ಯಾಂಕ್ ತಗೊಂಡು ಹಿಮಾಚಲ್ ಪ್ರದೇಶದ ನೀವು ಕೇಡರ್ದ ಆಫೀಸರ್ ಆಗಿ ಇಲ್ಲಿ ಕರ್ನಾಟಕಕ್ಕೆ ಡೆಪ್ಯುಟೇಷನಲ್ಲಿ ಬಂದರು ನಾಲ್ಕು ವರ್ಷ ಇರ್ಬೋದು ನೀವು. ಇಪ್ಪತ್ತೈದು ವರ್ಷದಿಂದ ಏನು ಮಾಡ್ತಿದ್ದೀರಿ ನೀವು? ಯಾಕೆ ಕರ್ನಾಟಕದಲ್ಲಿದ್ದೀರಿ? ನಾನು ಚಂದ್ರಶೇಖರ್ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯ ಬಯಸ್ತೇನೆ, ಒಬ್ಬ ಜನಪ್ರತಿನಿಧಿ ಬಗ್ಗೆ ಈ ರೀತಿ ಹಂದಿ ಈ ಥರದೆಲ್ಲ ತುಚ್ಛವಾದ ಮಾತುಗಳಿಂದ ನೀವು ನಿಂದಿಸುವಂಥದ್ದು ಇದೆಯಲ್ಲ, ಇದನ್ನು ನಾವು ಸಹಿಸಲ್ಲ.
ಫಸ್ಟು ನೀವು ಕರ್ನಾಟಕದಲ್ಲಿ ಇರೋದಕ್ಕೆ ನಿಮಗೆ ಯಾವ ಅರ್ಹತೆಯೂ ಇಲ್ಲ. Better get lost from Karnataka. First ಕರ್ನಾಟಕದಿಂದ ತೊಲಗಬೇಕು ನೀವು. ಕರ್ನಾಟಕದಲ್ಲಿ ಇರೋದಕ್ಕೆ ನೀವೇನು ಕರ್ನಾಟಕ ಕೇಡರ್ ಆಫೀಸರ್ ಅಲ್ಲ ನೀವು. ಮತ್ತು ಕರ್ನಾಟಕದ ಯಾವುದೇ ರಾಜಕಾರಣಿ ಇವತ್ತು ಕುಮಾರಸ್ವಾಮಿ ಅವ್ರ ಬಗ್ಗೆ ಮಾತಾಡಿದರೆ ನಾಳೆ ಇನ್ನೊಬ್ಬರ ಬಗ್ಗೆ ಮಾತಾಡ್ತೀರಿ. ಜನಪ್ರತಿನಿಧಿಗಳ ಬಗ್ಗೆ ಅಧಿಕಾರಿಗಳು ಈ ರೀತಿ ಉದ್ದಟತನದಿಂದ ಲೆಟರ್ ಬರೆಯುವಂಥದ್ದು, ನಿಂದನಾತ್ಮಕ ಲೆಟರ್ ಬರೆಯುವಂಥದ್ದಕ್ಕೆ ರಾಜ್ಯ ಸರ್ಕಾರ ಕೂಡ ಅವಕಾಶ ಮಾಡಿಕೊಡ್ಬಾರ್ದು. ಸಿದ್ದರಾಮಯ್ಯ ಸಾಹೇಬ್ರ, ಇವತ್ತು ನೀವು ಕುಮಾರಸ್ವಾಮಿ ಅವ್ರ ಬಗ್ಗೆ ಬರೆಯೋದನ್ನ ಇವತ್ತು ನೋಡಿ ನೀವು ಮಜಾ ತೊಗೊಳ್ತಾ ಇರ್ಬೋದು. ನಾಳೆ ನಿಮ್ಮ ಬಗ್ಗೆನೂ ಅದೇ ಪರಿಸ್ಥಿತಿ ಬರ್ಬೋದು. ಇನ್ನೊಬ್ಬ ಅಧಿಕಾರಿ ನಿಂತ್ಕೊಂಡು ಇದೇ ಥರ ಲೆಟರ್ ಬರೀತಾನೆ, ಇದೇ ಥರ ಇನ್ನು ನಿಮ್ಮನ್ನು ಹಂದಿ ಅಂತ ಕರೆದ್ರೆ ನಿಮಗೆ ನೀವು ಸಹಿಸ್ತೀರ ಅವಾಗ? ಒಂದು ವೇಳೆ ಬಿ ಜೆ ಪಿ ಸರ್ಕಾರ ಇದ್ದು ನಿಮ್ಮ ಬಗ್ಗೆ ಇದೇ ರೀತಿ ನಿಂದನಾತ್ಮಕವಾಗಿ ಮಾತನಾಡಿದರೆ ನೀವು ಸುಮ್ಮನೆ ಇರ್ತಿದ್ರ? ಡಿ ಕೆ ಶಿವಕುಮಾರ್ ಅವರು ಇವಾಗ ಮಾತಾಡಿ ಸರ್. ನಿಮ್ಮ ಅಧಿಕಾರಿಯೊಬ್ಬ ಕೇಂದ್ರ ಸಚಿವರ ಬಗ್ಗೆ ಇಷ್ಟು ಹೀನಾತಿ ಹೀನವಾಗಿ ನಿಂದಿಸ್ತಾ ಇರೋದನ್ನು ನೀವು ನೋಡ್ಕೊಂಡು ಹೆಂಗೆ ಸುಮ್ಮನೆ ಇದ್ದೀರಿ? ನೀವು ನಮಗೂ ನೆಕ್ಸ್ಟ್ ನಮಗೂ ಅಧಿಕಾರ ಬರುತ್ತೆ, ಅವಾಗ ಯಾವುದೋ ಒಬ್ಬ ಅಧಿಕಾರಿ ಮುಖಾಂತರವಾಗಿ ಈ ರೀತಿ ಪತ್ರ ಬರೆಸಿದ್ರೆ, ನಿಮ್ಮ ಬಗ್ಗೆನೂ ಈ ರೀತಿ ಹೇಳಿಕೆ ಕೊಡಿಸಿದ್ರೆ ನಿಮ್ಮ ಮನಸ್ಸಿಗೆ ಸರಿ ಅನ್ಸುತ್ತಾ ಅದು? ಯಾಕಾಗಿ ಸುಮ್ಮನೆ ಇದ್ದೀರಿ? ಫಸ್ಟು ಕರ್ನಾಟಕ ಸರ್ಕಾರ ಚಂದ್ರಶೇಖರ್ ಅವ್ರನ್ನ ಸಸ್ಪೆಂಡ್ ಮಾಡಬೇಕು. ಆಮೇಲೆ ತಕ್ಷಣಕ್ಕೆ ನಮಗೆ ಈ ವ್ಯಕ್ತಿಯ ಸೇವೆ ಅಗತ್ಯ ಇಲ್ಲ ಅಂತ ಹೇಳ್ಬಿಟ್ಟು ಅವ್ರನ್ನ ವಾಪಸ್ ಕಳಿಸ್ಬೇಕು ಅವ್ರನ್ನ. ಆಮೇಲೆ ಚಂದ್ರಶೇಖರ್ಗೆ ಇದು ಎಚ್ಚರಿಕೆ. ಫಸ್ಟ್ ನಮ್ಮ ಕರ್ನಾಟಕದಲ್ಲಿ ಇದ್ಕೊಂಡು ನಮ್ಮ ಕರ್ನಾಟಕ ನಮ್ಮ ಕನ್ ನಮ್ಮ ಕರ್ನಾಟಕದ ಒಬ್ಬ ಮಾಜಿ ಮುಖ್ಯಮಂತ್ರಿ, ಈಗ ಹಾಲಿ ಕೇಂದ್ರ ಸಚಿವರು, ನಮ್ಮ ಕನ್ನಡಿಗ, ನಮ್ಮ ಕನ್ನಡಿಗನ ಬಗ್ಗೆ ಹಂದಿ ಅಂತ ಕರಿಬೇಕಾದ್ರೆ ಎಚ್ಚರಿಕೆಯಿಂದ ಇರಬೇಕು. ಇನ್ನೊಂದು ಸರಿ ನೀವು ಇದೇ ರೀತಿ ನೀವು ನಿಂದನಾತ್ಮಕವಾಗಿ ಹೇಳಿಕೆನ ಕೊಟ್ಟರೆ ನಿಮ್ಮ ಸುಮ್ಮನೆ ಬಿಡಲ್ಲ. ಇದನ್ನು ನೀವು ಏನು ಬೇಕಾದ್ರೂ ಅಂತ ತಿಳ್ಕೊಳ್ಳಿ, ಎಚ್ಚರಿಕೆ ಅಂತಾರು ತಿಳ್ಕೊಳ್ಳಿ. ಆದರೆ ನೀವು ಈ ರೀತಿ ಭಾಷೆನ ಬಳಕೆ ಮಾಡಿರುವಂಥದ್ದು ನಿಮಗೇನು I P S ಯಾರು ಕೊಟ್ಟರು ಅಂತ ನನಗೆ ಆಶ್ಚರ್ಯ ಆಗುತ್ತೆ. ನಿಮ್ಮನ್ನು ಭಾಷೆ ಮೇಲೆ ಹಿಡಿತಾ ಇಲ್ವಾ ನಿಮಗೆ? ಇಷ್ಟೊಂದು ತುಚ್ಛವಾಗಿ ಒಬ್ಬ ಮುಖ್ಯಮಂತ್ರಿ ಆಗಿದ್ದಂಥ ವ್ಯಕ್ತಿ ಬಗ್ಗೆ, ಒಬ್ಬ ಕನ್ನಡಿಗನ ಬಗ್ಗೆ ಮಾತಾಡ್ತೀರಾ ನೀವು? ಹೋಗ್ರಿ ಆಂಧ್ರ, ಆಂಧ್ರದಲ್ಲಿ ಹಂದಿಗಳು ಜಾಸ್ತಿ ಇರೋದು ಆಂಧ್ರದಲ್ಲೇ ಇದ್ದಾವೆ, ಅಲ್ಲಿಗೆ ಹೋಗಿ ನೀವು. ಇಲ್ಲಿ ಯಾಕೆ ಮಾತಾಡ್ತಿದ್ರಿ ನೀವು? ಒಬ್ಬ ಕೇಂದ್ರ ಸಚಿವರ ಬಗ್ಗೆ ನೀವು ಹಂದಿ ಅಂತೇಳಿ ಹೇಳ್ಬಿಟ್ಟು ಕಂಪೇರ್ ಮಾಡ್ತೀರಾ ನೀವು? ಜಾರ್ಜ್ ಬರ್ನಾಡ್ ಶಾದು ಕೋಟನ್ನು ಹೇಳ್ತೀರಾ ನೀವು? ವಿನ್ಸ್ಟನ್ ಚರ್ಚಿಲ್ ಕೋಟನ್ನು ನಾವು ಹೇಳ್ಬೋದು. ನಾವು ಇಂಡಿಯಾಕ್ಕೆ ಫ್ರೀಡಮ್ ಕೊಟ್ಟರೆ only rogues and robbers will rule ಅಂತಂತಂದ್ರು. ಈ ಇಂಪೀರಿಯಲ್ ಸಿಸ್ಟಮಲ್ಲಿ ಇವತ್ತೂ ಕೂಡ ರೋಗ್ಸ್ ಆ್ಯಂಡ್ ರಾಬರ್ಸ್ ಯಾರು? ನೀವೇ ಅಡ್ಮಿನಿಸ್ಟ್ರೇಷನಲ್ಲಿ ಇರುವಂಥವ್ರು, ಅತಿ ಹೆಚ್ಚು ದುಡ್ಡು ಮಾಡಿರೋರು ನೀವೇ ಇರೋಂಥವ್ರು. ನಿಮ್ಮ ಭ್ರಷ್ಟಾಚಾರದ ಬಗ್ಗೆ ಮಾತಾಡಿದರೆ ಡಿಫಮೇಷನ್ ಕೇಸ್ ಹಾಕಿ ನೀವು ಸತ್ಯಸಂಧ ಆಗಿದ್ರೆ ನಾವು ಕೋರ್ಟಲ್ಲಿ ಫೈಟ್ ಮಾಡ್ತೀವಿ. ನಾನು ಮೂರು ಕೇಸನ್ನು ಡಿಫಮೇಷನ್ ಕೇಸ್ ಹಾಕಿದ್ದೀನಿ. ಹಾಗಂತ ರೋಡಲ್ಲಿ ನಿಂತ್ಕೊಂಡ್ಬಿಟ್ಟು ಒಬ್ಬ ಕೇಂದ್ರ ಸಚಿವರನ್ನ ನಿಂದಿಸ್ತೀರಿ ಅಂತಂದರೆ ನಿಮ್ಮ ಉದ್ದಟತನ ಎಷ್ಟಿರ್ಬೋದು? ಆಮೇಲೆ ಈ ರಾಜ್ಯ ಸರ್ಕಾರ ಕುಮ್ಮಕ್ಕು ಕೊಟ್ಟು ಈ ವ್ಯಕ್ತಿ ಮುಖಾಂತರ ಹೇಳ್ಸಿದೆ. ನಾನು ಫಸ್ಟ್ ಚಂದ್ರಶೇಖರ್ಗೆ ಹೇಳ್ತೀನಿ, ಕರ್ನಾಟಕ ಕೇಡರ್ ಆಫೀಸರ್ ಅಲ್ಲ, ಕರ್ನಾಟಕ ಕೇಡರ್ ಆಫೀಸರ್ ಆಗೋಕ್ಕೆ ರ್ಯಾಂಕಿಂಗ್ ಕೂಡ ನಿಮಗೆ ಇರಲಿಲ್ಲ ಅವತ್ತು, ಅದಕ್ಕೋಸ್ಕರ ಇಲ್ಲಿ ಬಂದಿದ್ರಿ. ಇವತ್ತು ನೆಪ ಇಟ್ಕೊಂಡು ಇಪ್ಪತ್ತೈದು ವರ್ಷದಿಂದ ಇಲ್ಲಿದ್ದೀರಿ. ಮೊದಲು ಕರ್ನಾಟಕದ ಬಿಟ್ಟು ಖಾಲಿ ಮಾಡಿ ನೀವು. ನೀವು ಹಿಮಾಚಲ ಪ್ರದೇಶಕ್ಕೆ ಹೋಗಿ.